Hello, welcome back to my new vlog. ಎಲ್ಲ ಗುಡ್ ಮಾರ್ನಿಂಗ್. ನನಗೆ ಇವಾಗ ಬೆಳಕಾಗಿದೆ. ನಾನು ಎದ್ದಿರೋದೇ 7:30. ಇವತ್ತು ಬೇಗನೆ ಎದ್ಬಿಟ್ಟಿದ್ದೀನಿ. ಪ್ರಮೋದ್ ಅವರು ಇರಲಿಲ್ಲ, ಆಫೀಸ್ ಹತ್ರ ಹೋಗಿದ್ರು. ಅವರು ಹೋದಾಗ ಮಲಗಿದ್ದು ನಾವು, ಇವಾಗ ಎದ್ದಿದ್ದೀವಿ. ಅಪ್ಪನು ಇವಾಗ ಎದ್ದ. ಇವಾಗ ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಅಪ್ಪುದೇನೋ ಪಾರ್ಸಲ್ ಬಂದಿದೆ, ತೋರಿಸ್ತೀನಿ. ಆ್ಯಕ್ಚುಲಿ ಅದನ್ನು 23rd ಏನೋ ನಾವು ಬುಕ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು 15 ಡೇಸ್ ಮೇಲೆ ಆಗೋಯ್ತು. ಇವತ್ತು ಬಂದಿದೆ ಅದು. ನಮ್ಗೆ ಅಮೌಂಟು ರಿಫಂಡ್ ಆಗಿಲ್ಲ, ಈ ಕಡೆ ಟ್ರ್ಯಾಕಿಂಗು ತೋರಿಸ್ತಾ ಇಲ್ಲ. ಓ ಆಯಿತು ಬಿಡು ದುಡ್ಡು ಅಂತ ಅಂದ್ಕೊಂಡ್ವಿ ನಾವು. ರಿಫಂಡ್ ಆಗಲಿಲ್ಲ ಅಂದರೆ ಅಮೆಝಾನ್ಗೆ ಕಂಪ್ಲೇಂಟ್ ರೈಸ್ ಮಾಡೋಣ, ಸೊ ಆಮೇಲೆ ಹಾಕ್ತಾರೆ ಅಂದ್ಕೊಂಡು ಸುಮ್ಮನೆ ಆಗಿದ್ವಿ. ಫುಲ್ ಬ್ಲ್ಯಾಂಕೇ ಆಗೋಗಿತ್ತು. ಫೈನಲಿ ಇವತ್ತು ಬಂದಿದೆ. ಹೆಂಗಿದೆ ಅಂತ ತೋರಿಸ್ತೀನಿ. ಅಪ್ಪು ತರವಾ.
ಫೋನಿಗೆ ಕೊಟ್ಟಿದ್ದೀನಿ. ಸೈಕಲ್ ಗ್ಯಾಪಲ್ಲಿ ಫೋನ್ ನೋಡ್ತಾ ಕೂತು.
ಆ್ಯಂಡ್ ಯಾರೋ ಮೊನ್ನೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಅದಕ್ಕೆ ಇವತ್ತು ರಿಪ್ಲೈ ಪಮ್ಮಿ ಹುಡುಗಿ ಆ್ಯಟಿಟ್ಯೂಡಲ್ಲಿ ರಿಪ್ಲೈ ಮಾಡಿದ್ನಂತೆ. ನಾನು ಪಿನ್ ಮಾಡಿದ್ನಲ್ಲ ಕಮೆಂಟು ಬಾಯ್ಲಿ ಈ ಕಡೆ. ಅದೇ ಏನು ಏಜು?
21 ಇಯರ್ಸ್ ನಿಮಗೆ.
ನಂಗೆ ಅದೇ ಮರ್ತೋಗಿದೆ, 21 ಇಯರ್ಸಾ ಅಂದರೆ ನಾನು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿದಿಲ್ಲ ಇಲ್ವ ರೀ?
ಹೌದು.
ಈಗ ತಪ್ಪು ನಂದ ಅವ್ರದ್ದು?
ಅವರು ಡೈಲಿ ನಮ್ಮ ವ್ಲಾಗ್ಸ್ನ ಅಂದರೆ ಫಸ್ಟಿಂದ ನೋಡ್ಕೊಂಡ್ ಬಂದಿದ್ರೆ ಅವ್ರಿಗೇನು ಅಂತ ಗೊತ್ತಾಗುತ್ತೆ.
ಓಹೋ, ಡೈಲಿ ಎಷ್ಟು ಕಮೆಂಟ್ ಅಂದರೆ ಅವ್ರದ್ದು ಅಕೌಂಟ್ ಓಪನ್ ಮಾಡಿದ್ರೆ ಚಿನ್ನಿ, ಅವ್ರು ಯಾವಾಗಿಂದ ಕಮೆಂಟ್ ಮಾಡಿದ್ದಾರೆ, ಏನೇನು ಕಮೆಂಟ್ ಮಾಡಿದ್ರೆ ಲಿಸ್ಟ್ ಓಪನ್ ಆಗುತ್ತೆ ಅದು.
ಓಕೆ.
ತೋರಿಸ್ತೀನಿ ನಿನ್ಗೆ ಇರೋದು ಹೆಂಗೆ ಅಂತ, ಓಕೆನಾ? ಮಾಡಿದ್ದಾರೆ ಅವಾಗಿಂದ. ನನ್ನ ಬರ್ಡೇ ವಿಡಿಯೋ ನೋಡಿಲ್ವಾ?
ಹ್ಞೂ
ನನ್ನ ಬರ್ಡೇ ಗಿಫ್ಟ್ ವಿಡಿಯೋ ನೋಡಿಲ್ವಾ?
ಹ್ಞೂ
ಎಲ್ಲ ನೋಡಿದ್ದಾರೆ, ಎಲ್ಲ ಗೊತ್ತು. ಬರ್ಡೇಲೂ ವಿಶ್ ಮಾಡಿದ್ದಾರೆ. ಅದು ಸಾಲದ ನನ್ನ ಹೆಸರು ಬೇರೆ ತಾಯಿದು.
ಹ್ಞೂ
ಅಟಿಟ್ಯೂಡಲ್ಲಿ ರಿಪ್ಲೈ ಮಾಡ್ತೀಯ ನೀನು, ಹಂಗೆ ಏನು ಮಾಡಿದ್ಲು, ಡಿಲೀಟ್ ಮಾಡಿ ಬಿಸಾಕಿ.
ಹ್ಞೂ
ಅಲ್ಲ, 21 ಇಯರ್ಸ್ ಇವಾಗ ಅಂದರೆ ಏನರ್ಥ ಪಮ್ಮಿ?
ಹ್ಞೂ
ನಂಗೆ 4 ವರ್ಷದ ಮಗ ಇದ್ದಾನೆ.
ಫೋನ್ ಬಿಡಿಸ್ಬೇಡ.
ಹ್ಞೂ
4 ವರ್ಷದ ಮಗ ಇದ್ದಾನೆ. ಮದುವೆಗೆ 5 ವರ್ಷ ಆಯಿತು. ಹಂಗಾರೆ ನನಗೆ 15 ವರ್ಷಕ್ಕೆ ಮದುವೆ ಆಗಿತ್ತಾ? ಹಾಂ, ನಮ್ಮ ಮ್ಯಾಮ್ ನೋಡ್ಬಿಟ್ಟು ನಗ್ತಾ ಇರ್ತಾರೆ ಅಷ್ಟೇ. ನಾನು ಕರೆಕ್ಟಾಗಿ ರಿಪ್ಲೈ ಮಾಡಿದೆ ಅಲ್ವಾ ನೀನು ಹೇಳು?
ಕರೆಕ್ಟ್ ಇದೆ.
ಅಲ್ವಾ? ಆ್ಯಟಿಟ್ಯೂಡಲ್ಲಿ ರಿಪ್ಲೈ ಮಾಡಿದೆ ಅಂತ ಮಾಡೋಳೆ. ಇನ್ನು ಯಾವುದೇ ಒಂದು ಆಯ್ ಮಾಡಿದ್ರೊಳು ಡಿಲೀಟ್ ಮಾಡಿ ಬಿಸಾಕ್ತೀನಿ, ಇಲ್ಲ ರಿಪೋರ್ಟ್ ಹೊಡೆದಾಕ್ತೀನಿ. ಇವತ್ತು ಮಾಡಿದ್ದಾಳೆ, ಆ್ಯಟಿಟ್ಯೂಡಲ್ಲಿ ರಿಪ್ಲೈ ಮಾಡಿದೆ ಅಂತಲ್ಲ ಗೈಸ್, 21 ಇಯರ್ಸಾ ನಿನಗೆ ಅಂತ ಕಮೆಂಟ್ ಮಾಡೋ. ನಾನು ಪಿನ್ ಮಾಡಿದೆ ಅದನ್ನು. ಅದು ನನ್ನ ಒಂದಷ್ಟು ಫಾಲೋವರ್ಸು ಅದಕ್ಕೆ ರಿಪ್ಲೈ ಮಾಡಿದ್ರು. ಸೊ ಕಾಮನ್ ಸೆನ್ಸ್ ಇಲ್ವಾ ಗೈಸ್?
ಈಗ ಎರಡನೇ ಪಾಪು ಹೋಗ್ತಿದೆ ನನಗೆ. ಆ್ಯಂಡ್ ಬರ್ಡೇ ವ್ಲಾಗಲ್ಲಿ ಹೇಳಿದ್ದೀನಿ, ಗಿಫ್ಟ್ ವ್ಲಾಗಲ್ಲಿ ಗೊತ್ತು. ಮತ್ತು ಅಪ್ಪುಗೆ 4 ವರ್ಷ, ನಾನು ಮದುವೆಯಾಗಿ 5 ವರ್ಷ, ಇವಾಗ 21 ವರ್ಷನ ಅಂದರೆ ಯಾರಿಗೇ ಆದ್ರೂ ನಗು ಬಂದು ಅದಕ್ಕೆ ಸರಿಯಾಗಿ ರಿಪ್ಲೈ ಕೊಡಲ್ವಾ? ನಾನು ಮಾಡಿದೆ, ಹ್ಞೂ ಹೌದು ನಿಜ, ನಂಗೆ 20 ವರ್ಷ ಇವಾಗ, 15 ವರ್ಷಕ್ಕೆ ಮದುವೆ ಆಯಿತು, ಇವಾಗ 4 ವರ್ಷದ ಮಗ ಇದ್ದಾನೆ ಅಂದ್ಕೊಂಡು ರಿಪ್ಲೈ ಮಾಡಿದೆ.
ಹ್ಞೂ,
ತಪ್ಪಾ? ನೀವೇ ಕಮೆಂಟ್ ಮಾಡಿ ಗೈಸ್.
ಯಾರು 15 ವರ್ಷಕ್ಕೆ ಮದುವೆ ಆಗಿ 16 ವರ್ಷಕ್ಕೆ ಮಗು ಆಗುತ್ತಾ? ಅದು ಅವ್ರಿಗೆ ಗೊತ್ತಿರ್ಬೇಕು, ಕಾಮನ್ ಸೆನ್ಸ್ ಅದು.
ಹೌದು.
ಅದು ಬಿಟ್ಟು ಅವರು ಸುಮ್ಮನೆ ಹಂಗೆ ಏನೋ ಮೆಸೇಜ್ ಮಾಡಬೇಕಲ್ಲ, ನಿಮಗೆ 21 ಇಯರ್ಸಾ 20 ಇಯರ್ಸಾ ಅಂತ ಕೇಳ್ತಾರೆ. ಅದೇನದು ಮೀನಿಂಗ್ ಅಂತ ಅವರೇ ತಿಳ್ಕೊಬೇಕು.
ಇವಾಗ ಇದು ನೋಡಿ ಗೈಸ್, ಅಪ್ಪುದು ಸ್ಟೇರಿಂಗ್ ಇದೆ. ಈಗ ಎಷ್ಟು ಕೊಟ್ಟಿದ್ದೀನಿ ಗೊತ್ತು? ಕೊಡೋ ಇಲ್ಲಿ ಮೊಬೈಲ್. 1152 ರುಪೀಸ್ ಏನೋ. ಇದರಲ್ಲಿ ಜಾಸ್ತಿದು ಇದೆ, ಕಡಿಮೆದು ಇದೆ. ನಮಗೆ ಆಫರಲ್ಲಿ ಸಿಕ್ಕಿದೆ ಆ್ಯಕ್ಚುಲಿ ಇದು. ಇವಾಗ ಆರ್ಡ್ರ್ ಮಾಡೋಕ್ಕೆ ನೋಡಿದ್ರೆ ನಾನು ಮಾಡಿರೋದು 1599 ಅನ್ನೋ ಸಮಥಿಂಗ್ ಇದೆ. ಇದು 1152 ರುಪೀಸ್. ಇದನ್ನು ಹಾಕ್ಕೊಂಡು ಇಲ್ಲೆಲ್ಲ ಮ್ಯೂಸಿಕ್ ಬರುತ್ತೆ, ಇವಾಗ ಕಾರಲ್ಲಿ ಆಡಿಸ್ತಾನೆ. ಫಿಕ್ಸ್ ಮಾಡೋದ್ರಿಂದ ಅವರ ಅಪ್ಪಪ್ಪ ಹೆಂಗೆ ಸ್ಟೇರಿಂಗ್ನ ತಿರುಗಿಸ್ತಾರೆ ಆ ರೀತಿ ಅವನನ್ನು ಮುಂದೆ ತಿರುಗಿಸ್ಲಿ ಅಂತ. ಯಾಕಂದರೆ ಅವತ್ತು ನಿಮಗೇ ಹೇಳಿದ್ದೆ ನಾನು, ಅದು ಪ್ರಮೋದ್ ಅವರು ಕಾರ್ ಓಡಿಸ್ಬೇಕಾದ್ರೆ ಸ್ಟೇರಿಂಗ್ನ ಹಿಡ್ದು ಎಳೆದು ಬಿಟ್ಟಿದ್ದ ಅವನು. ಹೆಂಗೋ ಕಂಟ್ರೋಲ್ ಮಾಡಿದ್ರು ಅವರು, ಇಲ್ಲ ಅಂದಿದ್ರೆ ಅವತ್ತು ಕಾರು ಡ್ಯಾಮೇಜು, ನಾವು ಡ್ಯಾಮೇಜು. ಆ ಕೆಲಸ ಮಾಡಿದ್ದ ಅವನು. ಅದನ್ನು ನೋಡಿಬಿಟ್ಟೇ ಅವತ್ತೇ ಬಂದು ಆರ್ಡರ್ ಮಾಡಿದ್ದಿದ್ದು, ಇವತ್ತು ಬಂದಿದೆ ಸದ್ಯ. ಇದು ಹಾಕ್ಕೊಡೋಣ ಅವನಿಗೆ. ಇದು ಆಂಬುಲೆನ್ಸ್ ಸೌಂಡೆಲ್ಲ ಬರುತ್ತೆ, ಚೆನ್ನಾಗಿದೆ ಒಂಥರ. ಸೊ ಎಸ್ ಹೊರಡೋಣ, ತೊಗೊಳ ಕಾರಲ್ಲಿ ಇಟ್ಕೊಳ್ಳೋ.
ಅಮ್ಮ, ಇವಾಗ ಹಿಂಗೆ ಇರ್ಬೇಕು ಇದು.
ಹಿಂಗೆ
ಏಯ್!
ಮನೆಗೆ ಐಸ್ ಹೊರಡೋಣ. ಇನ್ನು ಯಾವುದೇ ಕಮೆಂಟ್ ಮಾಡಿದ್ರು ಭೂಮಿ ಚೇತು ಅಂತ ಬಳ್ಳಾರ ಚಲನೆ.
ಅಪ್ಪ, ಕೊಡು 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 ಕೊಡು, ಹಿಂಗೆ ಇದು.
ಯಾವುದೇ ಕಮೆಂಟ್ ಮಾಡಿದ್ರು ನಾನು ಡಿಲೀಟ್ ಮಾಡ್ತೀನಿ. ಒಬ್ಬರು ಮಾವಿನಕಾಯಿ ವಿಷಯದಲ್ಲಿ ಧಾರವಾಡದವ್ರು ಮಾಡಿದರು, ಅವ್ರು ಇವತ್ತಿನವರೆಗೂ ಸಾರಿ ಕೇಳ್ತಾರೆ. ಬಟ್ ನಂಗೆ ಹರ್ಟ್ ಆಯ್ತಲ್ಲ ಅದು, ಮಾವಿನಕಾಯಿ ನನಗೂ ಆಸೆ ಇದೆ, ನೀವು ಕಳಿಸ್ಲಿಲ್ಲ ಅಂದರು. ಬಟ್ ಹರ್ಟ್ ಆಯಿತು, ನಾನು ರಿಪ್ಲೈ ಮಾಡಲ್ಲ ಇವಾಗ. ಅವ್ರು ಎಷ್ಟು ಸಾರಿ ಕೇಳಿದ್ರು ನಾನು ರಿಪ್ಲೈ ಮಾಡಲ್ಲ. ಅದು ಒಂದು ಸಲ ಹರ್ಟ್ ಆದರೆ ನನ್ನ ಫ್ರೆಂಡ್ಸ್ಗಳೇ ಆಗಿರಲಿ, ನಮ್ಮ ಮನೇಲೇ ಆಗಿರಲಿ, ಅದನ್ನ ನಾನು ಕ್ಷಮಿಸಲ್ಲ. ಅದಕ್ಕೆ ಪ್ರಮೋದ್ ಅವ್ರು ಇದೇ ಕಾರಣಕ್ಕೆ ನನ್ನ ಹತ್ರ ಜಗಳ ಆಡಲ್ಲ.
ಪಪ್ಪ.
ಏನಾರು ಹೇಳ್ಬಿಟ್ರೆ ಅವಳು ಅದನ್ನೇ ಇಟ್ಕೊಂಡು ಮುಂದುವರಿಸ್ತಾಳೆ, ಮತ್ತು ಅದನ್ನೇ ಮಾತಾಡ್ತಾ ಇರ್ತಾಳೆ ಅಂದ್ಬಿಟ್ಟು ಇದೇ ಕಾರಣಕ್ಕೆ ಅವರು ನನ್ನ ಹತ್ರ ಜಗಳನೂ ಆಡಲ್ಲ, ನನಗೆ ಬೇಜಾರು ಮಾಡಲ್ಲ.
ಅವರು ನಾನು ಎಷ್ಟೇ ಬೈದ್ರೂ ನೀನು ಬೈಕು ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ ಅಷ್ಟೇ. Because ಅದು ಮನುಷ್ಯನ ಮನಸ್ಸು, ಒಬ್ಬೊಬ್ರ ಮನಸ್ಸು ಒಂದೊಂದು ಥರ ಇರುತ್ತೆ. ಎಲ್ಲರ ಮನಸ್ಸು ಒಂದೇ ಥರ ಇರಬೇಕು, ಎಲ್ಲರ ಮನಸ್ಸು ಪಾಸಿಟಿವ್ ಆಗಿ ಯಾವಾಗಲೂ ಇರಬೇಕು, ನೋ ಚಾನ್ಸ್, ಹಂಗಿರೋಕ್ಕೆ ಸಾಧ್ಯ ಇಲ್ಲ. ನೋಡೋಣ ರೀ.
ಅಪ್ಪು
ಏನು ಮಾಡ್ದವನ?
ಸೌಂಡ್ ಮಾಡ್ತಾ ಇದ್ದಾನೆ ಬರೀ.
ಗೈಸ್ ನೋಡಿ, ಪ್ರಮೋದ್ ಅವ್ರು ಹಿಂಗೆ ತಿರುಗಿಸ್ತಾರೆ, ಹಂಗೆ ತಿರುಗಿಸ್ತಾ ಇದ್ದ ಕ್ರಾಸಿಂಗಲ್ಲಿ.
ನೋಡಿ, ಸ್ಟ್ರೈಟ್ ಹೋಯ್ತಾನೆ.
ಬಿಡ್ಬೋದು.
ಈ ಎಲ್ಲ ಹಾಕ್ಬೇಡ,
ಹಾಕ್ಬಿಡ್ತೀನಿ ಇನ್ನು ನಿನ್ನ ಮುಂದೆನೆ.
ಕಾಪಿರೈಟ್ ಬಂದ್ಬಿಡುತ್ತೆ.
ಕಾಪಿರೈಟ್ ಬಂದ್ಬಿಡುತ್ತೆ.
ಯಾರಿಗೆ?
ಮ್ಯೂಸಿಕ್ಗಳು ಅಷ್ಟೊಂದಿದೆ ನೋಡಿ. ಎಷ್ಟು?
ಯಾರಿಗೆ ಅಲ್ಲ, ಹಿಂಗೆ.
1 2 3 4 5 6, ಎಷ್ಟು ಮ್ಯೂಸಿಕ್ ಇದೆ ಹೇಳು?
1 2 3 4 5 6 7 8.
8 ಕರೆಕ್ಟಾಗಿ ಕೌಂಟ್ ಮಾಡಿ.
8.
ಇಲ್ಲೊಂದು ಕ್ರಾಸು
ನೋಡಿ ಗೈಸ್,
ಹಿಂಗೆ ಲೆಫ್ಟ್ ಲೆಫ್ಟ್ ರೈಟ್ ರೈಟ್.
ಹಿಂಗ ರೈಟ್ ರೈಟ್ ಇಲ್ಲಿ ರೈಟ್.
ಅವ್ರ ಪಾಪ ಎರಡು ಕೈಲೂ ಹಂಗೆ ಮಾಡ್ತಾರಲ್ಲ, ಅದಕ್ಕೆ ತಾನು ಹಂಗೇನೆ.
T T T. ಹೆಂಗ್ ಕಟ್ಟೋದು ಅಂತ
ಎಸ್ ಗೈಸ್, ನಾವು ಸಿಟಿಗೆ ಬಂದ್ವಿ.
ನನ್ನ ಸ್ಟೇರಿಂಗ್ ನೋಡಿ.
ಸಿಟಿಗೆ ಏನಕ್ಕೆ ಬಂದ್ವಿ ಅಂದರೆ, ಆ್ಯಕ್ಚುಲಿ ಎಕ್ಸಿಬಿಷನ್ ಕ್ರೌಡ್ ಇದೆಯಾ, ಕ್ರೌಡ್ ಕಡಿಮೆ ಆಯಿತಾ ಅಥವಾ ಹಾಗೆ ಇದೆಯಾ ಕ್ರೌಡು ನೋಡೋಣ. ಸ್ಯಾಟರ್ಡೆ ಬೇರೆ ಇದೆಯಲ್ಲ ಇವತ್ತು, ನೋಡೋಣ ಅಂತ ಬಂದ್ವಿ.
Full dress, full dress.
ನೋಡ್ತೀನಿ Rush
ಹ್ಞೂ
ಸ್ಯಾಟರ್ಡೆ ಅಲ್ವಾ, ಮಾಮೂಲಿ ಇದೆ,
ಇದೆಯಾ?
ಮಾಮೂಲಿ ಅಷ್ಟೊಂದಿಲ್ಲ. ಅಲ್ಲಿ ನಿಮಗೆ ವೆಹಿಕಲ್ಸ್ ನೋಡೋದೇ ಗೊತ್ತಾಗುತ್ತೆ.
ಕ್ರೌಡ್ ಕಡಿಮೆ ಆಗಿದೆ ಅನಿಸುತ್ತೆ. ಬರೋರು ಇವಾಗ ಬರ್ಬೋದು. ಆಲ್ಮೋಸ್ಟ್ 1 ಮಂತ್ ಆಯ್ತಲ್ಲ ಶುರುವಾಗಿ.
ಹಾಂ ಆಯಿತು.
ಹಂಗಾರೆ
ಲಾಸ್ಟ್ ಮಂತ್ 9th ಅಲ್ವಾ ದಸರಾ ಮುಗ್ದಿದ್ದು? ಹ್ಞೂ, ಕರೆಕ್ಟಾಗಿ ಒಂದು ಮಂತ್ ಆಯಿತು.
ಮುಗ್ದೋಟ್ರೆ ಸರಿಯಪ್ಪ ಅಲ್ವಪ್ಪ?
ಹ್ಞೂ, ಏನಂತ ಕ್ರೌಡ್ ಇಲ್ಲ.
ಇಲ್ವಾ? ಅಷ್ಟೊಂದು ಜನ ನಿಂತವ್ರಲ್ರಿ.
ನಾಳೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಯಾಕಂದರೆ ನಾಳೆ ಸಂಡೇ ಅಲ್ವಾ. ನೋಡಲ್ಲಿ ವೆಹಿಕಲ್ ನೋಡು, ಟೂ ವೀಲರ್ ಎಷ್ಟಿದೆ, ಕಾರ್ ಎಷ್ಟಿದೆ ಅಂತ.
ಓಕೆ ಓಕೆ, ಅಷ್ಟು ಇದೆ ಇದೆ ಸ್ಯಾಟರ್ಡೆ ಇದೆ ಗೈಸ್ ಇವತ್ತು.
ಸಂಡೇ ಅಲ್ಲ, ಸ್ಯಾಟರ್ಡೆ ಅಲ್ವಾ? ಮಂಡೇ ಟ್ಯೂಸ್ಡೇ ಆ ಥರ ವೀಕ್ ಡೇಸಲ್ಲಿ ಕಡಿಮೆ.
ನಾವು ವೀಕ್ ಡೇಸಲ್ಲಿ ಬರಬೇಕು ಹಾಗಿದ್ರೆ. ಸೊ ಇವತ್ತು ನೋಡ್ಕೊಂಡು ಹೋಗೋಣ. ಕ್ರೌಡ್
ಪ್ಯಾಲೇಸ್ ಹತ್ರ ನೋಡು ಎಷ್ಟು ಕ್ರೌಡ್ ಐತೆ. ಇವತ್ತೇನು ಲೈಟ್ ಹಾಕ್ತಾರಾ?
ಏನು ಹಾಕಿದ್ದಾರೆ?
ಯಪ್ಪ, ಎಷ್ಟೊಂದು ಜನ!
ಇಲ್ಲಿ ನೋಡು, ಕಾರ್ ನೋಡು ಎಷ್ಟಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಗೈಸ್.
ಫುಲ್ ಕಾರ್ ಏನದು?
ಎಕ್ಸಿಬಿಷನ್ಗೆ ಯಾರೂ ದಯವಿಟ್ಟು ಸ್ಯಾಟರ್ಡೆ ಸಂಡೇ ಬರಬೇಡಿ. ಸೊ ನಾನು ಸ್ಯಾಟರ್ಡೆ ಸಂಡೇ ಆದರೆ ಒಂದು ಲೈಟಾಗಿ ಜನ ಇರ್ತಾರೆ. ಸೊ ನಾವು ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಷ್ಟು ಕ್ರೌಡ್ ಇದ್ದರೆ ಖಂಡಿತ ನಾನು ಹೋಗಲ್ಲ. ಟ್ಯೂಸ್ಡೇ ಆ ಥರ ಪ್ಲ್ಯಾನ್ ಮಾಡ್ತೀನಿ.
ವಾಸನೆ ಅಲ್ವಾ?
ಇನ್ನು ಊರಿಗೆ ಹೊಟ್ಟೋದ್ರೆ ನಾನು ಬರೋದೇ ಸೋಮವಾರನ. ಸೊ ಅಷ್ಟರಲ್ಲಿ ಒಂದು ನಾನೇನೋ ತಿನ್ನಬೇಕು. ಏನು ತಿನ್ನಬೇಕು ಮಮ್ಮಿಯಲ್ಲಿ?
ನೀನು ಮಾವಿನಕಾಯಿ ತಿನ್ಬೇಕು.
ಅದು ಬಿಟ್ಟು
ಮಾವಿನಕಾಯಿ.
ಅದು ಬಿಟ್ಟು ಮಲ್ಲಿಗೆ ಇಡ್ಲಿ ತಿನ್ಬೇಕು.
ಕರೆ ನಾನು ಮಲ್ಲಿಗೆ ಇಡ್ಲಿ ತಿನ್ನಬೇಕು. ವೆಯ್ಟ್ ಮಾಡ್ತಾ ಇದ್ದೀನಿ. ಅವತ್ತು ಸಿಗಲಿಲ್ಲ ನಮಗೆ. ನಮ್ಮ ಮಾಮ ನಮ್ಮ ಅಕ್ಕ ಎಲ್ಲ ಹೋಗಿದ್ವಲ್ಲ, ಸೊ ಅವತ್ತು ಸಿಗಲಿಲ್ಲ ನಮಗೆ.
ಸಪು
ಅದಕ್ಕೆ ಇನ್ನೊಂದು ದಿನ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇನ್ನೊಂದು ಸಲ ಹೋಗ್ಬೋದು ಅಬ್ಬಬ್ಬ ಅಂದರೆ ನಾನು ಇನ್ನು ಖಂಡಿತ ಆಗಲ್ಲ. ನೆಕ್ಸ್ಟ್ ಮಂತ್ ಕ್ಲೋಸ್ ಆಗುತ್ತೆ. ಡಿಸೆಂಬರ್ ಅದೆಷ್ಟನೇ ತಾರೀಕು ಕ್ಲೋಸ್ ಆಗುತ್ತೆ.
ಕರೆಕ್ಟ್ ಅಮ್ಮ, ನೀನು ಹೇಳಿದ್ದು ನನ್ಗೆ ಖುಷಿ ಆಗೋಯ್ತು.
ಎಸ್, ಪ್ರಮೋದ್ ಅವ್ರು ಮಧ್ಯಾಹ್ನ ಊಟ ಮಾಡಿಲ್ಲ,
ತಗೊಬಂದಿದ್ದಾರೆ.
ಅವ್ರು ತಿಂತಾ ಇದ್ದಾರೆ. ನಾನು ಅಪ್ಪು ಮನೇಲಿ ಊಟ ಮಾಡೋಣ ಅಂತ ಕೂತಿದ್ದೀವಿ ಅಲ್ವೇನಪ್ಪು?
ತಗೋಪ,
ತಿಂತಾ ಇದೆಯಲ್ಲೋ?
ಚೆನ್ನಾಗಿದೆ ರೊಟ್ಟಿ, ತಿನ್ನು ನೋಡು ಒಂಚೂರು.
ಗೈಸ್, ಅಪ್ಪು ಐಸ್ ಕ್ರೀಮ್ ತಿನ್ಬೇಕಂತೆ ನೋಡಿ. ಹಾಂ, ಕೋಲ್ಡ್ ಆದಾಗ ಕೆಮ್ತಿಲ್ಲ, ದಸ ದಸ ದಸನೇ.
ಇವಾಗ ಮಾತಾಡ್ಬಾರ್ದು ವಿಡಿಯೋದಲ್ಲಿ ಅಂತಾರ.
ಇಬ್ಬರು ಹೋದ್ರೆ ಕಚ್ಚಾಡ್ತೀವಿ ಗೈಸ್ ನಾನು.
ಅಪ್ಪ ಹೋಗುತ್ತಾ?
ಅದಕ್ಕೆ ಇಬ್ಬರು ಬರಲ್ಲ, ಇಬ್ರಿಗೂ ಒಂದೇ ಥರ ಐಸ್ ಕ್ರೀಮ್ ತೊಗೊಬನ್ನಿ ಅಂದ್ಬಿಟ್ಟು ಕಳಿಸ್ಬಿಡ್ತೀನಿ.
ಅಪ್ಪ ಸ್ಟ್ರಾಬೆರಿ ಅಯ್ಯೋ, ಯಾವ್ದ್ಯಾವ್ದು ತಗೊಂಡು ಯಾವ್ದ್ಯಾವ್ದೋ ತಗೊತ್ತು. ಏನ್ ಮಾಡ್ದು?
ಅಲ್ಲಿಲ್ಲ ಸ್ಟ್ರಾಬೆರಿ ಅನ್ಸುತ್ತೆ, ಅದಕ್ಕೆ ಯಾವುದೋ ತತ್ತವ್ರು ತಿನ್ನು.
ಆಯ್ತು, ತಿನ್ಕೊಂಡು. ಅಪ್ಪ ಸ್ಟ್ರಾಬೆರಿ ಇಲ್ವಾ? ಆಯ್ತಾ ಸ್ಟ್ರಾಬೆರಿನ?
ಯಾವ್ದಿದು? ನಾವು ಮತ್ತೆ
ಅಮ್ಮ ನಾನು ಹೇಳಿಲ್ವಾ
ಬೈತಾ ಇದ್ದ ಕಣ್ರಿ, ವಿಡಿಯೋ ರೆಕಾರ್ಡ್ ಇದೆ.
ಏನಂತ
ಅವ್ನು ಏನು ವರ್ಡ್ ಬೈದ ತೋರಿಸ್ತೀನಿ ಬಾ.
ಇವಾಗಲೇ?
ಹ್ಞೂ
ಚಿಯರ್ಸ್ ಮಾಡ್ಬಿಡು, ಚಿಯರ್ಸ್ ಮಾಡ್ಬಿಡು.
ಬಿಡ. ಹಾಂ, ಚೇಸ್.
ಚಿಯರ್ಸ್.
ಏನಂತ ವರ್ಡ್ ಬೈದ ಗೊತ್ತಾ ನಿಂಗೆ?
ಏನಂತ?
ಕಟ್ ಮಾಡ್ಬೇಕನ್ಸುತ್ತೆ ಅದನ್ನು ಎಡಿಟ್ ಮಾಡಿ ನಾನು.
ಬೇಡ.
ಮೂ ಹೇಳ್ದ, ಮೂ.
ಹಾಂ,
ನಾಳೆ ಬಿಡಮ್ಮ ಓದೇನೋ.
ತಗೊಡು.
ತಗೊಡು.
ನಾನು ತೆಗ್ಸ್ಕೊತೀನಿ, ನನ್ನ ಗಂಡ ಅವರು.
ನನ್ ಗಂಡ ಅವ್ರ, ನಿನ್ ಗಂಡ ಅಲ್ಲ.
ನನ್ನ ಗಂಡ.
ಪಾಪಪ್ಪ.
ಒಬ್ಬ ನಿಮ್ಮ ಅಂಕಲ್ ಏನಂದ್ರು?
ನನ್ನ ಹೆಂಡತಿ ಇವ್ರು ಅಂತ.
ಏ, ಇಂಗ್ಲೀಷಲ್ಲಿ ಏನಂದ್ರು?
ಇಂಗ್ಲೀಷಲ್ಲೇ ನಮ್ಮ ಹೆಂಡತಿ.
ವಾ.
ವಾ, ನಮ್ಮ ಹೆಂಡತಿ.
ಸಕ್ಕತ್ತಾಗಿದೆ.
ಅದ.
ಫ್ರೂಟ್ ಹಾಕಿದ್ದಾರೆ.
ಬ್ರ್ಯಾಂಡ್ ಬೇರೆ ಅನ್ಸುತ್ತೆ ಇದು.
ನಂದುವೆ.
ಚೆನ್ನಾಗಿದೆ ಬ್ರ್ಯಾಂಡ್.
ನಂದೇ ಬಿಚ್ಚು, ನಂದೇ ಬಿಚ್ಚು.
ಅದು ಅವನಿಗೆ ಕೊಟ್ಬಿಡು.
ಬೇಡ.
ನೀನು ನೆಕ್ಬಿಟ್ಟಲ್ಲ ಅದಕ್ಕೆ.
ನಿಂದು.
ಇದು ನೆಕ್ಬಿಟ್ಟೆ ಕೊಡ್ತೀನಿ.
ಹಂಗೆ ಹಂಗೆ ಮಾಡು. ಹಂಗೆ ಹೆಂಗೆ ಮಾಡ್ದೆ ಅವ್ನು ಹಂಗೆ ಹಂಗೆ ಮಾಡ್ಬೇಕು.
ಆಯ್ತು, ನಾನು ತಿಂತೀನಿ ಅನ್ನಿಲ್ಲ ಮಾತ್ರ.
ವಾವ್ ಪಮ್ಮಿ, ನೀನೇ ತಿನ್ಕೊ ಫುಲ್ಲು.
ಬೇಡ.
ನೀ ನನ್ನ ಮಗ ಜಲ್ ಸುರ್ಸ್ಕೊ ಕೂತ್ಕಲಿ.
ಬೇಡ.
ಅದೇನೋ ಬೈದಂತಲ್ಲ ನಂಗೆ, ನಾನೇ ತಿಂತೀನಿ ಬಿಡು.
ಅರ್ಥ ಆಯ್ತಾ? ಮೂ ಅಂದಿದ್ಕೆ ಅದೇ ಬೈದಿದ್ದು. ಒಂದಿನ ಫಿಲ್ಟ್ರ್ ಇಲ್ಲದೆ ಹಾಕ್ಬಿಡ್ತೀನಿ ಸುಮ್ಮನಿರು. ನಂದು ಯಾಕೆ ನೆಕ್ತೀಯಾ ಪಮ್ಮಿ? ನಂದು ಐಸ್ ಕ್ರೀಮ್ ನೆಕ್ತವನು ಕೊಟ್ಬಿಡು ಒಂದು. ಫುಲ್ ಪೇಪರ್ ತೆಗೆದ್ಬಿಡು, ಪೇಪರ್ ತಿನ್ಬಿಡ್ತಾನ ಅವನು.
ಬೇಡಪ್ಪ.
ಇದು
ಏ.
ತಿನ್ನಲ್ಲ, ಫುಲ್ ತಿನ್ನಲ್ಲ.
ಏ, ಸೂಪರ್ ಆಗೈತೆ ಗೈಸ್ ಇದು.
ಕೊಡು.
ಟ್ರೈ ಮಾಡಿ ನೀವು ನೆಕ್ಸ್ಟ್ ಟೈಮ್.
ಕೊಡು.
ಅಯ್ಯೋ.
ಮತ್ತೆ ಬೇಡ.
ಎಸ್ ಗೈಸ್, ಅವಾಗಲೇ ಮನೆಗೆ ಬಂದ್ವಿ. ಬಂದೇ ಆಲ್ಮೋಸ್ಟ್ ಒಂದು 3 ಅವರ್ಸ್ಗೆ ಆಯಿತು. ಈಗ 11 ಓ ಕ್ಲಾಕು. ನಂಗೆ ಬಂದಮೇಲೆ ಯಾಕೋ ಕೂತ್ಕೊಳ್ಳೋಕೆ ಹೋಗ್ತಿಲ್ಲ, ಮಲ್ಕೊಳ್ಳೋಕೆ ಹೋಗ್ತಿಲ್ಲ, ಓಡಾಡೋಕೆ ಹೋಗ್ತಿಲ್ಲ, ಹಂಗಾಗ್ತಾಯಿದೆ. ಒಳ್ಳೆ 9 ಮಂತ್ಸ್ ಕಂಪ್ಲೀಟ್ ಆಗಿರೋರು ಆಡ್ತಾರಲ್ಲ, ಸೊ ಹಂಗೆ ಆಡ್ತಾಯಿದ್ದೆ ನಾನು. ಮತ್ತು ಯಾರೋ ಕಮೆಂಟ್ ಮಾಡಿದ್ರಿ ಪಾಪ, ಕೈ ಎಣ್ಣೆ ತಿಕ್ಕಿಸ್ಕೊಳ್ಳಿ, ತಿಕ್ಕೊಳ್ಳಿ, ಸರಿ ಹೋಗುತ್ತೆ, ಹೀಟೆಲ್ಲ ಕಡಿಮೆ ಆಗುತ್ತೆ ಅಂತ. ಆ್ಯಕ್ಚುಲಿ ನಮ್ಮ ಮಮ್ಮಿನೂ ಹೇಳ್ತಾಯಿದ್ರು, ಕೈ ಎಣ್ಣೆ ವೀಕ್ಲಿ ಒಂದು 2 ಟೈಮ್ಸ್ ಆದರೂ ತಲೆಗೆ ಮತ್ತು ಹೊಟ್ಟೆಗೆ, ಮಗುನೂ ತಂಪಾಗಿರುತ್ತೆ, ನೀನು ತಲೆಗೂ ಹಾಕೋ ಹೊಟ್ಟೆಗೂ ತಿಕ್ಕಿಸ್ಕೊ ಅಂತ ಹೇಳಿದರು. ಸೊ ನಾನು ನೋಡಿದೆ, ಒಂದು 3 ಡೇಸಿಂದ ನಾನು ಪಚ್ಚಬಾಳೆಹಣ್ಣಂತೆ ಅದು ಇದು ಎಲ್ಲ ಟ್ರೈ ಮಾಡಿದೆ. ಇವ್ರೂ ಪಾಯಸ ಎಲ್ಲ ಮಾಡಿಕೊಟ್ಟಿದ್ರು. ಸೊ ಎಲ್ಲ ಮಾಡಿದೆ, ಬಟ್ ಯಾಕೋ ಹೀಟ್ ಕಡಿಮೆ ಆಗ್ತಾಯಿಲ್ಲ. ಆದ್ದರಿಂದ ಇವಾಗ ನಾನೇ ಪ್ರಮೋದ್ ಅವ್ರಿಗೆ ಹೇಳಿದೆ, ಒಂದು ಸ್ವಲ್ಪ ಕೈ ಎಣ್ಣೆ ತಿಕ್ಬಿಡಿ ಅಂತ. ಪಾಪ ವರ್ಕ್ ಮಾಡ್ತಾಯಿದ್ರು, ಎದ್ದೋಗಿದ್ದಾರೆ ಕಾಯಿಸ್ಲಿಕ್ಕೆ ಅಂದ್ಬಿಟ್ಟು.
ನಂಗೂ ಕೈಯಲ್ಲಿ ತಿಕ್ಕಪ್ಪ. ನಮಗೂ ಕೈಯಲ್ಲೇ.
ಕೆಳಗಡೆ ಮಲ್ಕೊಂಡೆ, ಎಲ್ಲಿ ಮಲ್ಕೊಂಡೆ, ಓಡಾಡಿದೆ, ಆಗಲೇ ಇಲ್ಲ ಗೈಸ್. ಇಲ್ಲಿ ಇದೆಯಲ್ಲ ಇದು ನಮಗೆ ಸಿ ಸೆಕ್ಷನ್ ಆಗಿರೋದಲ್ಲ, ಅನಸ್ತೇಷಿಯಾ ಕೊಟ್ಟಿರ್ತಾರಲ್ಲ, ಸೊ ಇದೆಲ್ಲ ಎಳೀತಾ ಇದೆ ಇವಾಗ ಇವಾಗ.
ಆದರೂ ಕೆಲವೊಬ್ಬರು ಅಂತಾರೆ, ಫಸ್ಟು ಪ್ರೆಗ್ನೆನ್ಸಿ ತುಂಬ ಕಷ್ಟ, ಸೆಕೆಂಡ್ ಪ್ರೆಗ್ನೆನ್ಸಿ ಏನೋ ಈಸಿಯಾಗಿ ಆಗುತ್ತೆ ಅಂದ. ಅಪ್ಪು ಕೊಳಾಗುತ್ತೆ, ಸೆಕೆಂಡ್ ಪ್ರೆಗ್ನೆನ್ಸಿ ಈಸಿಯಾಗಿ ಆಗುತ್ತೆ, ಏನೋ ಅಷ್ಟೊಂದು ಕಷ್ಟ ಇರಲ್ಲ ಅಂತ. ನೋಡಯಪ್ಪ, ನನಗೆ ಫಸ್ಟು ಪ್ರೆಗ್ನೆನ್ಸಿಲೇ ಆರಾಮು, ಈ ಸೆಕೆಂಡ್ ಪ್ರೆಗ್ನೆನ್ಸಿಲಂತೂ ಆಗ್ತಾನೇ ಇಲ್ಲ. ಸಿ ಸೆಕ್ಷನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ನಾರ್ಮಲ್ ಡೆಲಿವರಿ ಆಗಿದ್ದರೆ I think ಕಷ್ಟ ಏನೋ ಆಗ್ತಿರ್ಲಿಲ್ವೇನೋ. ನಮ್ಮದು ಸಿ ಸೆಕ್ಷನ್ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಈಗ ಡಬಲ್ ಸಿ ಸೆಕ್ಷನ್ ಆಗಿಬಿಟ್ರಂತೂ ಮುಗೀತೀನಿ, ಏನು ಕೆಲಸ ಮಾಡೋಕ್ಕಾಗೋದೇ ಇಲ್ಲ ನಾನು. ನೀನು ಹಾಕ್ಸ್ಕೊತೀನ ಕೈಯನ್ನು? ಕೈಯನ್ನು ಹಾಕ್ಸ್ಕೊಂಡು ಸ್ವಲ್ಪ ಹೊತ್ತು ಅದು ಕುಡಿಬೇಕು, ಚೆನ್ನಾಗಿ ಕುಡಿಬೇಕು, ಆವಾಗಲೇ ಆರಾಮಾಗೋದಿಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ.
ಹ್ಞೂ.
ಮಾಡ ಏನು ಹೇಳ್ದಲ್ಲ?
ಅದು ಕೊಡು ಪುಟ್ಟ.
ಹೇಳೋ.
ನಂಗೆ ಕೊಡೋದಿಲ್ಲ.
ಹೇಳೋದೇನಂದಲ್ಲ, ಬೈತಾವ್ರೆ ಗೈಸ್.
ನಿಧಾನ ನಿಧಾನ ನಿಧಾನ.
ಲ್ಯಾಪ್ಟಾಪ ಅದು, ಹೊಸ ಲ್ಯಾಪ್ಟಾಪ್ ಅದು.
ಕೊಡ.
ಕೊಡಲ್ಲ.
ಗೈಸ್, ಕೂತ್ಕೊಂಡು ಬೈತವ್ರೆ, ನಾಳೆನೇ ಡೆಲಿವರಿ ಆಗ
ಬೈ ಬೈಸ ಬೈಸ.
ಬೈಸ್ಕೊ ಅಂತ, ನಾಳೆನೇ ಡೆಲಿವರಿ ಆಗಂಗೆ ಆಡ್ತೀಯಲ್ಲ ನೀನು ಅಂತಾರೆ. ನಿಂಗೇನು ಗೊತ್ತು ನಾವು ಕಷ್ಟ ಹೇಳು, ಏನು ಗೊತ್ತಾ
ಹೋ ಹ
ಏನು?
ಹೇಳು
ಹ.
ಹೇಳು, ಏನು ಗೊತ್ತು ನಮ್ಮ ಕಷ್ಟ ನಿಂಗೆ?
ಏನು?
ಕೂತ್ಕೊಂಡು ಅವರೇ ಹೆದರ್ಕತ್ತಿದ್ರು ಗೈಸ್, ನೋಡ್ರೆ ಬೈತಾರೆ. ಏನಂತಿದಲ್ಲ ಚಿನಿ, ಏನೈತೈತೆ ಚಿನಿ?
ಏನ? ಇಲ್ಲ. ಇಲ್ಲ.
ಚಿನಿ ಏನೈತೈತೆ ಚಿನಿ
ನನಗೆ ಇವಾಗೇ ಡೆಲಿವರಿ ಆಗ್ಬಿಟ್ಟೈತೇನೋ ಅಂತ ಅನಿಸ್ತೈತೆ.
ಇವಾಗಲೇ ಡೆಲಿವರಿ ಆಗ್ಬಿಟ್ಟಿದ್ದು ಅಂತ.
ಅನ್ನಿಸ್ತಾ ಇದೆಯಾ? ಆದರೆ ಒಳ್ಳೇದೇ ಅಲ್ವಾ? ನೋಡ್ಕತಿಯ ಪಾಪಗೆ ನೀರು ಇದೆಯಾ ಚಿನ್ನಿ? ನಮ್ಮ ಅಪ್ಪ ಅಯ್ಯಪ್ಪ ಸ್ವಾಮಿಗೆ ಗೊತ್ತಿತ್ತಲ್ಲ, ದೇವ್ರ ಹತ್ರ ಏನು ಕೇಳ್ಕೊ ಬರ್ಬೋದು ಹೇಳು?
ಗೊತ್ತಿಲ್ಲ. ನಂಗೇನು ಗೊತ್ತು?
ಒಂದು ಹೇಳು.
ಒಂದು ಹೇಳಪ್ಪ.
ನೀನು ಹೇಳು, ನಂಗೇನು ಗೊತ್ತು?
ಏನು ಕೇಳ್ಕೊ ಬರ್ಬೋದು?
ಗೊತ್ತಿಲ್ಲ.
ಒಂದು ಅಂದಾಜು ಹೇಳು. ನಾನು ಹೇಳ, ನನ್ನ ಮಗಳಿಗೆ ಇನ್ನೊಂದು ಗಂಡು ಕೊಡಪ್ಪ.
ಹೇಳು.
ನಿಜ ತಾನೇ? ನನ್ನ ಡ್ಯಾಡಿಗೆ ಗಂಡು ಮಗು ಇಷ್ಟ ತಾನೆ?
ಹಾಯ್. ಏಳುಗೋ ಏಳುಗೋ.
ನಮ್ಮ ಮಮ್ಮಿ ಬೈತಾ ಇರುತ್ತೆ. ನಮ್ಮ ಡ್ಯಾಡಿ ಪ್ರತಿ ಶನಿವಾರ ಆಂಜನೇಯಕ್ಕೆ ಹೋಗ್ತಾರೆ ಗೈಸ್.
ಏಳುಗೋ.
ಆಂಜನೇಯ ಟೆಂಪಲ್ಗೆ ಹೋಗ, ಅಯ್ಯೋ ಅಯ್ಯೋ ಹೋಗೋದೇನೆ, ಈ ಹೆಣ್ಣಿಗೆ ಇನ್ನೊಂದು ಗಂಡಾಗಲಿ ಅಂತ ಕೇಳ್ಕೊಬರೋಕೆ ಹೋಯ್ತಾನೆ ಅಂದ್ಕೊಂಡು ಬೈತಾ ಇರ್ತಾರೆ. ಆ್ಯಕ್ಚುಲಿ ಸ್ವಾಮಿ ಅನ್ಬೇಕು ಅವ್ರನ್ನ. ಇವತ್ತು ಮಾಲೆ ಹಾಕ್ಸ್ಕೊಂಡಿದ್ದಾರೆ.
ಸ್ವಾಮಿ.
ತಿಕ್ಕೋ ಚಿನ್ನಿ, ಬಿಸಿನ ತಿಕ್ಬೇಕು.
ಒಂದು 2 ನಿಮಿಷ ಸುಮ್ಮನೆ ಇರು. ಫಸ್ಟು ನಾನು ತುಂಬ ತುಂಬ ತುಂಬ
ಹಿಂಗೆ ನಾವು ಹಿಂಗಿರೋದು.
ಇವರಿಬ್ರು ನೋಡಿ ಹೆಂಗೆ ಕಚ್ಚಾಡ್ತಾರೆ.
ಈಚೆ ಬಿಟ್ಬಿಟ್ಟು ಬರ್ತೀನಿ ನಿನ್ನ. ಹ್ಞೂ.
ಏನು ಹಂಗೆ ಗೊತ್ತಿದ್ಯಾ? ಇಲ್ಲಿ ಚಿನ್ನಿ ಇಲ್ಲಿ.
ಅಲ್ಲ, ನತ್ತಿ ಬರೋದಿಲ್ಲ ತಾನೆ?
ಫಸ್ಟ್ ಟೈಮು ಪ್ರಮೋದವರು ಗೊತ್ತಾ?
ಏನು?
ಇಲ್ಲಿ ಮಧ್ಯ ಬಾ.
ನತ್ತಿಗೆ.
ಹಂಗೆ ಅಂದ್ಬಿಟ್ಟು ಹಿಂಗನ್ನು ಕರೆಕ್ಟಾಗಿ ಗೈಸ್ ಹಾಕ್ಸ್ಕೊತ ಇರೋದು. ಇಲ್ಲಿಗೆ ತಾನೇ ಹಾಕೋದು? ನಾವು ಕೈ ಎಣ್ಣೆ ಹಾಕ್ಸ್ಕೊಳ್ಳಲ್ಲ ನನ್ನ.
ನನಗೂ ಹಂಗೆ ಮಾಡೋದು ಹಿಂಗೆ.
ಹ್ಞೂ ಚೀನಿ, ಬುಂಡೆಗೆ ಬೀಳ್ಬೇಕು, ಕೂದ್ಲಿಗೆ ಹಾಕ್ತಿದ್ಯಾ?
ಬುಂಡೆ.
ಪೇಯ್ನ್ ಬರ್ತಾ ಇದೆ. ತಣ್ಣಗಾಗ್ಬಿಟ್ಟೈತೆ ಆಲ್ರೆಡಿ, ಬಿಸಿ ಆಗಬೇಕಿತ್ತು.
ನನಗೂ ಹಾಕಪ್ಪ.
ಸೊ ಇವಾಗ ತೆಗ್ಸ್ಕೊಂಡು ನೋಡೋಣ ಗೈಸ್, ಕಣ್ಣು ಉರಿ ಎಲ್ಲ ಸ್ಟಾಪ್ ಆಗುತ್ತಾ ಏನೋ ಅಂತ. ಆ್ಯಂಡ್ ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. ಕರೆಕ್ಟಾಗಿ ಹೇಳು.
ಕರೆಕ್ಟಾಗಿ ಹೇಳು.
ಲೈಫನ್ನ ಕಮೆಂಟ್ ಮಾಡ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಹೇಳ್ಬಾರ್ದು, ಆಮೇಲೆ ಕೊಟ್ಟು ಈ ಥರ ಹೇಳ್ಬೇಕು.
ಮತ್ತೆ ಹೊಸ ಹಿಡಿದು ಸಿಗ್ತೀನಿ, ಎಲ್ಲರೂ ಕಾಯ್ತಾರೆ. Love you all. ಈ ಚಿನ್ನಿದೇನು ಸೇಡಲ್ಲಿ ತೀಸ್ಕೊತಾ ಇದೆಯಾ?
ನನಗೂ ತಿಕ್ಕಪ್ಪ. ಅಯ್ಯ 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 ಅಂತೀನಿ.